ಗೊಬ್ಬರಗೆಲ್ಲ ಸಬ್ಸೆಂಟ್ ಆಗಿದೆ ಡಿ ಎ ಪಿ ಒಂದಿಲ್ಲ ಇವತ್ತು ಬರುತ್ತೆ ನೂರು ಟನ್ಗೆ ಹೇಳಿದೀವಿ ನೂರು ಟನ್ ಹೇಳಿದೀವಿ ಇವತ್ತು ಬರುತ್ತೆ ಇವತ್ತಿಂದ ಬರೋದು ಸ್ಟಾರ್ಟ್ ಆಗುತ್ತೆ ಗೊಬ್ಬರ ಎಲ್ಲ ನೂರು ಟನ್ ಬರುತ್ತೆ ಎಲ್ಲ ರೈತರಿಗೂ ಬೇಕಾಗಿದೆ ಅದರಿಂದ ಸ್ವಲ್ಪ ಕಮ್ಮಿಯಾಗಿ ರೈತರಿಗೆಲ್ಲ ಕೊಡೋಣ ಅಂತ ಒಂದು ಉದ್ದೇಶದಿಂದ ಒಂದು ನೂರು ಟನ್ಗೆ ಆರ್ಡರ್ ಮಾಡಿದೀವಿ ನೂರು ಟನ್ ಇದು ಇವತ್ತಿಂದ ಸ್ಟಾರ್ಟ್ ಆಗುತ್ತೆ ಬರೋದು ಸ್ಟಾರ್ಟ್ ಆಗುತ್ತೆ ಎಷ್ಟೊತ್ತಿಗೆ ಬರ್ಬೋದು ಸರ್ ಇವತ್ತು ನೋಡೋ ಮಧ್ಯಾಹ್ನ ಮಧ್ಯಾಹ್ನ ಬರುತ್ತೆ ನೋಡು ಇವಾಗ ಬರುತ್ತೆ ಒಂದೆರಡು ಗಂಟೆ ಮೂರು ಗಂಟೆಗೆ ಬರ್ಬೋದು ನೋಡು ಬರುತ್ತೆ ಸ್ಟಾಕ್ ಗೆ ಇಟ್ಕೊಳ್ಳೋಕೆ ಜಾಗ ಇಲ್ಲ ನಮಗೆ ஸ்டா் ஜாதி ஆகிபுட்டு ஜாக இல்லை இடம் அதுக்கு தர்சோது சொல்ல இது எல்லாம் சொல்ல சேல் ஆகாந்தங்க தருத்தாதி யாங்க ஜாக இல்ல இடக்க ಅದರಿಂದ ಸ್ವಲ್ಪ ಬೇರೆ ಜಾಗನೂ ಸ್ವಲ್ಪ ವ್ಯವಸ್ಥೆ ಮಾಡಬೇಕು ಅಂತಿದ್ವಿ ಮಾಡ್ತೀವಿ ಗೊಬ್ಬರ ಎಲ್ಲ ಸಫಿಷಿಯೆಂಟ್ ಆಗಿದೆ ಎಲ್ಲ ಏನು ಸಮಸ್ಯೆ ಇಲ್ಲ ಡಿ ಎ ಪಿ ಒಂದು ಇವಾಗ ಬರುತ್ತೆ ಔಷಧಿಗಳು ಔಷಧಿಗಳು ನಾವು ನೆಕ್ಸ್ಟು ಕಮಿಟಿ ಮೀಟಿಂಗ್ ಕರೆದು ಕಮಿಟಿ ಮೀಟಿಂಗಲ್ಲಿ ಅದು ನಮಗೆ ಆ ಔಷಧಿಗಳು ಹೆಂಗಂದ್ರೆ ಡಿಸ್ಕೌಂಟ್ ರೇಟ್ಗಳೆಲ್ಲ ಇರ್ತಾವೆ ಕಂಪ್ನಿಯಿಂದ ನಾವು ಅದನ್ನು ತೀರ್ಮಾನ ಮಾಡಿಕೊಂಡು ಕಮಿಟಿನಲ್ಲಿ ಯಾವ ರೇಟ್ ನಾವು ಇಡಬೇಕು ಏನು ಆಚೆ ಹೆಂಗೆ ರೇಟ್ ಇದೆ ನಾವು ಡಿಸ್ಕೌಂಟ್ ರೇಟಲ್ಲಿ ಹೆಂಗೆ ಕೊಡಬೇಕು ಅನ್ನೋದನ್ನು ಮಾಡ್ತೀವಿ ಒಟ್ಟಿನಲ್ಲಿ ಎಲ್ಲ ಜಾಗಕ್ಕಿಂತ ನಮ್ಮ ಹತ್ರ ಕಮ್ಮಿಯಾಗಿ ಸಿಗುತ್ತೆ ಹಂಡ್ರೆಡ್ ಪರ್ಸೆಂಟ್ ಕಮ್ಮಿ ಆಗುತ್ತೆ ಮೇನ್ ನಮ್ ಕಾನ್ಸಂಟ್ರೇಷನ್ ಟಾಟಾ ಕಂಪ್ನಿ ಒಳ್ಳೆ ಇದಿದೆ ಟಾಟಾ ಮಾಡ್ತಾ ಇದೀವಿ ಇಲ್ಲ ಮಾಡ್ತೀವಿ ಯಾಕಂದ್ರೆ ಮೊನ್ನೆ ನಿಲ್ಸಿದ್ವಿ ಯಾಕಂದ್ರೆ ಈ ಐಡಿ ಕಾರ್ಡ್ಸ್ ಸಮಸ್ಯೆ ನಮಗೆ ಇವಾಗ ಇವತ್ತು ಬರುತ್ತೆ ನಾಳೆ ಎಲ್ಲ ಹಂಗ್ ಮಾಡ್ಸಕ್ ಆಗೋಲ್ಲ ಒಂದ್ಸಲ ಸ್ಟಾರ್ಟ್ ಮಾಡ್ತೀವಿ ಒಂದು ಮೂರು ತಿಂಗಳು ಎಷ್ಟು ಶೇರ್ದಾರ ಬರ್ತಾರೋ ಅಷ್ಟು ಐಡಿ ಕಾರ್ಡ್ಸ್ ಒಂದೇ ಸಲ ಮಾಡ್ಸೋದಕ್ಕೆ ಚೆನ್ನಾಗಿರುತ್ತೆ ಅಂತ ನಾವು ಆ ಉದ್ದೇಶಕ್ಕೋಸ್ಕರ ಸ್ಟಾಪ್ ಮಾಡಿದೀವಿ ಅಷ್ಟೇ ಇಲ್ಲ ಜಮೀನ್ ಇದ್ರೆ ಸೊಸೈಟಿ ನಲ್ಲಿ ಬರೋದೇ ಇಲ್ಲ ಕಾನೂನಲ್ಲೇ ಇಲ್ಲ ಕಾನೂನಲ್ಲೇ ಬಂದ್ಬಿಟ್ಟು ಜಮೀನು ಇಲ್ಲದೆ ಇರೋರಿಗೆ ಸೊಸೈಟಿನಲ್ಲಿ ಶೇರ್ ಕೊಡೋದಕ್ಕೆ ಬರೋದಿಲ್ಲ ನಿಮಗೆ ಮಿನಿಮಮ್ ಇಪ್ಪತ್ತು ಗುಂಟೆ ಪಾಣಿ ಇರಲೇಬೇಕು ಸೊಸೈಟಿಯಲ್ಲಿ ಸೇರ್ ಸಿಗ್ಬೇಕಂದ್ರೆ ನಮ್ಮ ಬೈಲ ಪ್ರಕಾರವಾಗಿ ಇಪ್ಪತ್ತು ಗುಂಟೆ ಪಾಣಿ ಇರಲೇಬೇಕು ಆ ಇಪ್ಪತ್ತು ಗುಂಟೆ ಪಾಣಿ ಇದ್ರೆ ಮಾತ್ರನೇ ನಿಮಗೆ ಶೇರ್ ಸಿಗೋದಿಲ್ಲ ಕೆಲಸ ಮಾಡಿದ್ರೆ ಯಾರು ಯಾರು ಬೇಕಾದ್ರೂ ಕೆಲಸ ಮಾಡೋದಿದ್ರೆ ಕೆಲಸ ಮಾಡಿದ್ರೆ ಯಾರು ಮಾಡಿದ್ರು ಬರುತ್ತೆ ಕೆಲಸ ಮಾಡೋಕೆ ಸುಮ್ಮನೆ ಕುತ್ಕೊಂಡು ಟೇಬಲ್ ಮೇಲೆ ಪೆನ್ ಬುಕ್ ಎತ್ಕೊಂಡು ನೋಡ್ಕೊಂಡು ಹೋಗ್ಕೊಂಡು ಕಾಫಿ ಕುಡ್ಕೊಂಡು ಹೋದ್ರೆ ಯಾರು ಮಾಡಿದ್ರು ಆಗೋದಿಲ್ಲ ಕೆಲಸ ಮಾಡಿದ್ರೆ ಆಗುತ್ತೆ ಹೌದು ಅಲ್ಲಿಂದ ಬಂದು ಇವಾಗ ನೋಡಿ ಇವಾಗೆಲ್ಲ ಚೆಕ್ಸು ಫೈಲು ಎಲ್ಲ ಸೈನ್ ಮಾಡಿದೆ ಎಲ್ಲ ಮಾತಾಡದೆ ಏನೇನು ಅಂತ ಲಿಸ್ಟ್ ಮಾಡಿದ್ರು ಡಿಸ್ಕಷನ್ ಮಾಡಿದೆ ಎಲ್ಲ ಓಕೆ ಮಾಡಿದೆ ಹೋಗ್ತಾ ಇರ್ತೀವಿ ಅಷ್ಟೇ ಅದು ಅದು ನಡೀತಾ ಇರುತ್ತೆ ಎಲ್ಲ ಕ್ಯಾಮ್ರಾಗಳಿದಾವೆ ಕ್ಯಾಮ್ರಾದಲ್ಲಿ ನೋಡ್ತಾ ಇರ್ತೀನಿ ನಾನು ಆನ್ಲೈನಲ್ಲಿ ಕ್ಯಾಮ್ರಾ ನೋಡ್ತಾ ಇರ್ತೀನಿ ಏನು ನಡೀತಾ ಇದೆ ಹೆಂಗೆ ನಡೀತಾ ಇದೆ ಎಲ್ಲ ಗೊತ್ತಾಗ್ತಾ ಇದೆ ಹೊಸಬ್ರಿಗೆ ಕೆಲಸ ಕೊಟ್ಟಿದ್ದೀವಿ ಹೆಣ್ಮಕ್ಳಿಗೆ ಕೆಲಸ ಮಾಡ್ತಾ ಇದ್ದಾರೆ ಬುಕ್ಸು ಸ್ಟೋರ್ ಇದೆ ಆಮೇಲೆ ನಾವು ಇವಾಗ ಜನೌಷಧಿ ಕೇಂದ್ರ ಮಾಡಿದ್ದೀವಿ ಇದು ಪೆಸ್ಟಿಸೈಡ್ಸು ಫೆಸಿಲಿಟೈಸ್ ಮಾಡಿದಿವಿ ಇನ್ನೆಲ್ಲ ಒಂದೊಂದಾಗಿ ಒಂದೊಂದಾಗಿ ಮಾಡ್ಕೊಂಡು ಹೋಗ್ತಾ ಇರ್ತೀವಲ್ಲ ಅದು ದುಡ್ಡು ಬೇರೆ ಇಲ್ವಲ್ಲ ನಮ್ಮ ಹತ್ರ ಕಮ್ಮಿ ಇತ್ತು ದುಡ್ಡು ಅದ್ರ ಇದರಲ್ಲೇ ರೊಟೇಷನ್ ಮಾಡಿ ಅದಕ್ಕೆ ಹಾಕೊಂಡು ಅದನ್ನೇ ಮಾಡ್ಕೊಂಡು ಹೋಗ್ತಾ ಇದ್ವಿ ಹಳೆ ಬಿಲ್ಡಿಂಗ್ ಹೌದು ಇಲ್ಲ ಲೇಟ್ ಆಗ್ತಾ ಇದೆ ಏನಕ್ಕೆ ಲೇಟ್ ಆಗ್ತಾಯಿದೆ ಅಂದರೆ ಫಂಡ್ಸ್ ರೆಡಿ ಮಾಡ್ಕೋಬೇಕು ನಾವು ಫಂಡ್ಸ್ ಇದಕ್ಕೆ ಮಿನಿಮಮ್ ಅಂದ್ರೂ ಒಂದು ಹತ್ತು ಕೋಟಿ ಮೇಲೆ ಬೇಕಾಗ್ತದೆ ಫಂಡ್ಸ್ ನಾವು ಬಿಲ್ಡಿಂಗ್ ಕಟ್ಟಬೇಕಂದ್ರೆ ಹತ್ತು ಕೋಟಿ ಮೇಲೆ ಬೇಕು ಆ ಫಂಡನ್ನು ನಾವು ಹೆಂಗೆ ಮೊಬಲೈಸೇಷನ್ ಮಾಡ್ಕೋಬೇಕು ಅನ್ನೋದು ಇರಬೇಕು ಇನ್ನೊಂದು ನಾವು ಲೋನ್ ತಗೋಬೇಕು ಅದೆಲ್ಲ ಮಾಡ್ಕೋಬೇಕಂದ್ರೆ ನಮಗೆ ಅದಕ್ಕೆ ತಕ್ಕಂತೆ ರೆವೆನ್ಯೂ ಜನರೇಟ್ ಆಗಬೇಕು ಇವಾಗ ಮೊದಲಿರುವಂಥ ಅಂಗಡಿಗಳವ್ರದ್ದು ಯಾರ್ದು ಅಗ್ರಿಮೆಂಟ್ ಇಲ್ಲ ಏನೂ ಇಲ್ಲ ಅವ್ರವ್ರು ಇಷ್ಟ ಬಂದಂಗೆ ಅವ್ರ ಅಂಗಡಿಗಳಲ್ಲಿ ಇದ್ರು ಅವರು ಇವಾಗ ಎಲ್ಲರಿಗೂ ಅವ್ರು ಲೀಗಲ್ ಆಗಿ ಅಗ್ರಿಮೆಂಟ್ಸ್ ಮಾಡಿ ಎಲ್ಲ ಮಾಡಿ ಕೊಡ್ತಾ ಇದ್ದೀವಿ ಅದನ್ನ ಕರೆಕ್ಟಾಗಿ ನಾವು ಆ ಫಂಡ್ಸ್ ನಾವು ರೈಸ್ ಮಾಡಿಕೊಂಡು ಒಂದು ವೇಳೆ ಓಕೆ ನಾವು ಹತ್ತು ಕೋಟಿ ನಾವು ಲೋನ್ ತಗೊಂಡ್ರೆ ತಿಂಗಳಿಗೆ ಬಂದ್ಬಿಟ್ಟು ಒಂದು ಏಳೆಂಟು ಲಕ್ಷ ರೂಪಾಯಿ ನಾವು ಎಮ್ ಐ ಕಟ್ಟಬೇಕು ಅನ್ಕೊಳ್ಳಿ ಏಳೆಂಟು ಲಕ್ಷ ಎಮ್ ಐ ಕಟ್ಟಬೇಕು ಆ ಇ ಎಮ್ ಐ ಕಟ್ಬೇಕು ಅಷ್ಟು ದುಡ್ಡು ನಮ್ಗೆ ಬರಬೇಕಲ್ಲ ಅದನ್ನ ನಾವು ತೋರಿಸ್ಬೇಕಲ್ಲ ಬ್ಯಾಂಕ್ಗೆ ತೋರಿಸ್ಬೇಕು ನಾವು ಆದ್ರಿಂದ ಅದನ್ನ ಮೊಬಲೈಸೇಷನ್ ಮಾಡ್ತಾ ಇದೀವಿ ಒಂದು ಲೆವೆಲ್ ಹಂತಕ್ಕೆ ಬಂದಿದೆ ಇನ್ನು ಮ್ಯಾಕ್ಸಿಮಮ್ ಒನ್ ಇಯರ್ ಅಷ್ಟರಲ್ಲಿ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡಿ ತುಂಬಾ ಅಂತಾರಿಗೆ ಇವಾಗ ನಮ್ಮ ಹತ್ರ ಐದು ಸಾವಿರ ಆರು ಸಾವಿರ ಅವ್ರು ಇಪ್ಪತ್ತು ಸಾವಿರ ಮೂವತ್ತು ಸಾವಿರಗೆಲ್ಲ ಕೊಟ್ಕೊಂಡವ್ರಂತದೆಲ್ಲ ಹೆಂಗು ಒಡ್ದಾಗ್ತೀವಲ್ಲ ಅಂತ ಬಿಟ್ಬಿಟ್ಟಿದೀವಿ ಇರ್ಲಿ ಅಂತ ಎಲ್ಲ ಹೊಡೆದ್ಮೇಲೆ ಅದು ಆಟೋಮೆಟಿಕ್ ಆಗಿ ಆಮೇಲೆ ನಾವು ಹೆಂಗ್ ಮಾಡ್ಕೋಬೇಕು ಹಂಗ್ ಮಾಡ್ಕೋಬೇಕು ತುಂಬ ಚಿಕ್ಕ ಚಿಕ್ಕದಾಗಿ ಕಟ್ಟಿದ್ರು ಕೂಡ ಅಡ್ವಾನ್ಸ್ ಬಾಡಿಗೆ ಬಾಡಿಗೆ ಇಲ್ಲ ಇಲ್ಲ ಇಲ್ಲಿ ನಾವು ಮಾಡ್ತೀವಿ ಅದನ್ನೇ ನಾವು ಮಾಡ್ತೀವಿ ಇವಾಗ ಯಾಕೆ ಇರೋದ್ರಲ್ಲಿ ಇವಾಗ ನಾವು ಇವಾಗ ತಿರ್ಗ ಬಾಡಿಗೆ ಕೊಟ್ಟು ಒಂದು ವರ್ಷದಲ್ಲಿ ಹೊಡಿಬೇಕು ತಿರ್ಗಾ ಯಾಕೆ ರಾಮನ್ಯ ಇರೋದು ಕಂಟಿನ್ಯೂ ಆಗಲಿ ಆಮೇಲೆ ಬೇಕಂದ್ರೆ ಹೊಡೆದ್ಬಿಟ್ಟು ಫ್ರೆಶ್ ಆಗಿ ಮಾಡ್ಕೊಳ್ಳೋಣ ಥ್ಯಾಂಕ್ ಯು ಸರ್